ಮಲ್ಪವನ ಕಾರ್ಯಕ್ರಮ ಆರೆಡ ಪ್ರೀತಿ ಭಕ್ತಿ ಇತ್ತನಕಲು ಪೂರ ಭಾರಿ ಸಂಖ್ಯೆಯ ಬತ್ತು ಸೇರ್ದೇರು.
ಹ್ಮ್. ಅಂದಿ.
ಸುಮಾರು ಜನ ಪೋದು ಒಣಸು ಮಲ್ತದೆ ಬತ್ತದ ಕಾರ್ಯಕ್ರಮದ ಎರ ಕುಲ್ಲದೇರು.
ಕುಲ್ಲುದೇರು.
ನನಲ ಕೆಲವು ಜನ ಒಣಸಿಗೆ ಪೋತುಜರು.
ಅಂದಿ.
ದಾಯೆ ಅರಸುಲು ಮಲ್ಪುನ ಕಾರ್ಯಕ್ರಮನು ತೂದು ಬಕ್ಕ ಒಣಸಿಗೆ ಪೋಯಿ ನೆಕ್ಕು ಬನ್ಪುಣಿ ಪ್ರೀತಿ ಇಂದು ಅತ್ತ ಮೌನಡುಂಡು ನಿಶಬ್ದ ಬಾರಿ ಕ್ರಮತ್ತ ಸಭೆ ಉಂತು ಏನ ಅರಸುಡ ಪಾತೆರ್ದು ಬರ್ಪೆ.
ಅಂದ್. ಅಂದಣ್ಣ. ಹ್ಮ್. ಅತ್ತ. ಸಭೆ. ಆವ.
ಅರಸುಲೆ ಈರ್ನ ಪುಣ್ಯ ಪಾದಗು ತರೆದಗ್ಗ ಉಂಡೆ ಜಟ್ಟಿ ಬೈದ್ಯೆ.
ಏರಿಯಾ ಜಟ್ಟಿ ವೈದ್ಯ ಬಂಡ ಈ ಅತ್ತ ಏ
ಹಾ
ಅರಸುಲೆ ಕೈ ಮುಗಿಯುಂಡೆ.
ಅಂದಯ ಮೋಳಿಯರು
ಓ ಎನ್ನ ತಂಗ್ ಎನ್ನ ತಂಗಡಿ
ಅಬ್ಬು ಬೈದಿದಿ.
ನಿಕ್ಕು ಮಂಡೆ ಸರಿ ಇಜ್ಜ ಮುಂದುದಾನೆ ಮೂಳು ಸೌಂದರ್ಯ ಸ್ಪರ್ಧೆನ ಮೂಳು ಜಟ್ಟಿ ಕಾಳಗ ಪುಣ್ಯಾತ್ಮ.
ಹೇಗೆ ಈರು ಎಂಚಿನ ವನ್ಪಾರು ಇನಿ ಮೂಲು ಸೌಂದರ್ಯ ಸ್ಪರ್ಧೆ ನೀರು ಮಲ್ತಾರನ ಸುರುತ ಬಹುಮಾನ ಎನ್ನ ತಂಗಡಿಗೆ.
ಆ ಆ ನಿಕ್ಕು ಲೋಕ ಗೊತ್ತುಜ್ಜಿ
ಆಲೇನು ಮೀರ್ಸವನ ಪೊನ್ನುಲು ಉಳ್ಳಾರ ಇಲ್ಲ
ಆತ ಅವ್ವಾತ ಈ ತಂಗಡಿನ ಮೋನೆ ಮಾತ್ರ ತೋದಿನಿ
ಈರ್ಲ ತೂಲೆ ತೂಲೆ ಏತು ಬರ್ಲಲ್ಲ ಪೊರ್ಲು ತೂಲೆ.
ಯಾಂದಾಯದು ಪುಣ್ಯ ಎಂಕ ಅಗತ್ಯ ಅಜ್ಜಿ.
ಹಾ ಹಾ ಜಟ್ಟಿಗಾಳಗ ನಾಳೆ ತೊಂಬತ್ತನ ನಾಳೆ ಕುಲ್ಲರೆ ಒಂಜಿ ವ್ಯವಸ್ಥೆ ಓಡತ್ತೆ
ಆ ಇಪ್ಪಾಡು ಜಟ್ಟಿ ಕಾಳಗ ಕುಲಿಯರ ವ್ಯವಸ್ಥೆ ಅವಡತ ಅಲ್ಲ ಪುಂಜನಕ್ಲ ಸಭೆ
ಕುಲ್ಲಲೆ ಅರಸುಲ್ನ ಒಪ್ಪಿಗೆ ದಿಕ್ಕಿಂಡು ಈ ಮೂಲನ್ ತೋರ್ಚಿ ರಗಲೆ ಹಾಪುಂಡು ಈ ಸೀದಾ ಪೋ ಓ ಆ ಪೊಂಜನಕಲ ನಡುಟು ಕುಲ್ಲು ಪೋ ಪೋ.
ದಾದಾ. ಹಾ. ಹಾ. ಹಾವ್ ಹಾವ್.
ಮಂಗಲಾಗಿಲ್ಲ ಕಲಾಗೊಂದು ದೂರ ಪೋಪಿನಿ ಬಂಡಿ ಬೆಟ್ಟಿಗೆ ಅಕಲ ನಡುಟು ಬೊರ್ಚಿ ಬೊರ್ಚಿ ಅಕಲ್ನ ನಡುಟು ಈ ಕುಲ್ಯಾಂಡ ಅಕಲಿಗೆ ರಗಳೆ ಅವು.
ಕುಲ್ಲರೆ ಪುಂಜವನ ಕ್ಲೋಟ್. ಅಂದೆ. ದೈ. ರಗಳೆದ ಈಗ.
ಹಾ ನಾನು ಅಂದು ಅಂದು ಹಾ ಉರಗಲ ಒಣ್ಣತ್ತಾನು ಅಕುಲು ನಿರೆಕರೆ ತಕಲು ಪೂರ ಬಣ್ಣಗ ನಿಘಂಟು ಮಲ್ತು ಬತ್ತು ಇಪ್ಪುವೆರು.
ಅಕುಲು ಪೊಂಜೋವತ್ತ ಯಾನು ಪೊಣ್ಣತ್ತ ಬೊಕ ರಗಳೆದಾದ ಬೊಕ
ನಮ್ಮ ಪೂರ ಒಂಜೇ ಕೋಟಿ ಒಟ್ಟಿಗೆ ಕುಲ್ಲುಗ ಅರಸುಲು ಮಲ್ಪವನ ಕಾರ್ಯಕ್ರಮನಂತೆ ಹೊರತು ತೂಕ ಬೊಕ್ಕ ಊರ್ದ ಸುಖ ಕಷ್ಟ ಪಾತೆರೊಂದು ಕುಲ್ಲುಗ ಅಂದು ನಿರಗರ ತಕಲ್ನ ಸುಖ ಕಷ್ಟವನ್ನು ಪೊಂಜನಕಲು ಪಾತೇರ್ನ ಅಂಜನಕಲು ಪಾತೇರುವೇರ ಇಂದು ಲೋಕೋಡು ಸತ್ಯನೇ.
ಎಂಚಿನಂದೆ. ಹ್ಮ್. ಹ್ಮ್. ಅಂದ. ಹ್ಮ್ ಹ್ಮ್. ಯಾಲಂಚ ಸುಖ ಕಷ್ಟನೇ ಪಾತಿರ್ನು ನಿನ್ನ ವಿಚಾರನೆ ಪನ್ಪೆ ಅಂದೆ.
ಅವಕಲೆ ರಗಲ ಪೂಜಾ ಎನ್ನ ವಿಚಾರ ಎನ್ನ ವಿಚಾರ ಯಾಕಲ ಬಂದ್ರೆ ಬೋಡ್ಚಿ.
ದಾನೆ.
ಆಹಾ ಯಾನು ಈ ಊರು ಡಿಜ್ಜಂದ ವರ್ಷ ಕೆಲವನು ನಮ್ಮ ಅಲ್ತು ಹತ್ತಿನತ್ತ ಮುಂದೆ ಅರಸುಲ್ನ ಕುಳ್ಳೂರತ್ತ ಈ ಆ ಮೂಲೆಡು ಕುಳ್ಳೋನು ಯಾರು ವೈಕಲ್ ಒಂಜಿ ವ್ಯವಸ್ಥೆ ನಗಲೆಪ್ಪೆ ಅಂದೆ ಅರಸುಲ
ಆಂಡ ಉಂದೇ ಊರುದೆ. ಹಾ. ಆವು. ಒರ್ತಿ ಕುಲ್ಲುಡ.
ಕೈಯರುಂಡು ನಿಕ್ಕ ಜೊತೆಗೆ ಹುಲಿಯರ ಹುಳಲ್ವಾ
ಅಂದು ಜಟ್ಟಿಗಾಲ ಗವನ್ ಪಾರು ಓಲು ತುಂಡೆಲ್ಲ ಪೊಂಜನಕ್ಲೆ ತೋಜುವೆರು ಜಟ್ಟಿನಕ್ಲು ಓಲ್ಲೇರು.
ಅಂದು ಆ ಅವನು ಇಷ್ಟೇ ಎಂಕ್ಲ ಸಭೆ ಬರ್ವೇರು ಮಾತೆಲ್ಲ ಬರ್ವೇರು.
ಹಾ ಬತ್ತೇರು ಜನ.
ಅರಸುಲೇ ಇರ್ನ ಪುನತ್ತ ಬಾದು ಕಟ್ಟ ಬೂರುಂಡ
ಆ ಹಕ್ ನಿನ್ನ ಕಪಾಲ ಕೊಂಚ ಏರ್ಸಾಯನ ಕೈ ಭಾಷೆ ನೀರು ಪುಣ್ಯ ಪಾದಕ್ಕೊಂದು ಬನ್ನಿಯ
ಪುಣ್ಯ ಬಾದುಗ ಅವೇನ್ ಕೆಲವರು ಉಡ್ಚಾರ ಅರ್ಪುಜ ಯಾವೇ ಬರ್ಪುಜಿ.
ಹಕ್ ಉಚ್ಚಾರ ಬರ್ಪುಜಿ ನಿನ್ನನು ನಿನ್ನನು ಪೂರ ಕಟ್ಟೊಂದು ನನ್ನ ವಾಗುಂಡಿಡ್ದು ಪುಣ್ಯಾನು ಅಂದಯ ಓಳು ಬ್ರಹ್ಮಕಲಶ ನಿನ್ನ ಹಸಿರುವಾಣಿ ಮೆರವಣಿಗೆ ಭಯಂಕರ ಉಂಟು ಗೊತ್ತಾ?
ಆ ಪೆಟ್ಟಿಗೆ ಹಾ ಬ್ರಹ್ಮಗಳ ಸತ್ತು ಆ ಅಂಚತ್ತು ನಮ್ಮ ಪೆಟ್ರೋಲ್ ತಗೊಂಡು ಬಣ್ಣ ಅವನಿಗೆ ಗೊತ್ತಾವರ್ಚ ಪ್ರಚಾರ ಎಂಕಲ ಆನಾಮಣೆ ನಾನ ಮೂಲ ಇರ್ನ ಪ್ರಚಾರ ಅಪ್ಪನಿಗೆ ಎಂಕಲಾರ ಅಲ್ಲ.
ಆ ಹ್ಮ್
ಆ ಯಾನು ಯಾನು ಪಾವುಡ್ದೈ ಪಾವೂರು ಪೋಂಕು
ಅಂದ ಈ ಒಲ್ತಾಯೇ ಹ್ಮ್ ಪುದರಿ ಇಂದೇ ನಿನ್ನ ಬಂಜಿಡೆಂಚಿನಂದು
ಒಂದು ನೂರೆಂಟು ಅರಸುಲೆ ಎನ್ನೊಟ್ಟಿಗೆ ಪೆಟ್ಟಿಗೆ ಬತ್ತಿ ನಾನು ನೆಟ್ಟೆಗಳ ಬುರ್ನು ಯಾನು ಸೋತುಂಡು ಎನ್ನಲ್ಲ ನೆಟ್ಟೆ ಗುಣಪಿನ
ಹೌದಾಯೇ? ಆ ಹ್ಮ್
ಆ ವ್ಯವಸ್ಥೆ ಮಲ್ತೊಂದೇ ಇದೆ.
ಅತ್ತೆ ನಿಕ್ ನಿಕ್ ಒಂಜಿ ಎಡ್ಡೆ ಕೆಲಸ ಇತ್ತು ಮಾರಾಯ.
ಎಂಚ ಅರಸುಲೆ ಮಿತ್ತಡು ಕೂಡ.
ನಿನ್ನ ತಿಗಳೆಡ್ ಬರೆಪುನು ಎಂಚ ಗೊತ್ತುಂಡ?
ಹಾ
ನನ್ನನ್ನು ಸಂಪರ್ಕಿಸಿರಿ ಸಾರ್ವಜನಿಕರಿಗಾಗಿ.
ಹೌದಾ ಅರಸುಲೆ? ಆ ಸಾರ್ವಜನಿಕ ಹೊರ ಕೀರೆಗಳ ಅಪಣತಿ
ಆ ಅಂದ್ರೆ ಬರಕ್ಕೆ ನಾಯ ಹಕ್ ಹಾಗೆ ಸ್ವಾತಂತ್ರ್ಯ ಕೊಟ್ಟು ಏತಲ ಬಾತಾರೆ ನಕ್ಕರ್ ಲೆಕ್ಕ ಐತ ನಾಯಿ ಮನಿತಲ ಜಾಗೃತ ಮಾರಿ ಸಂತ ಥೂ ಏರಿಯಾ
ಮಾರಿ ಸಂತ
ಜಗ್ ಜಗ್
ಎಂಜನ
ಹೋಯ್ತಾ ಐಂದೇ ಬರ್ತಾ ಇದ್ದೀನಿ.
ಐಂದ ಗೊತ್ತೊಂಬತ್ತು
ಆ ಕೆಲವು ಶಬ್ದ ಬರ್ಪುಜಿ ಜಗ್ಗು ಜಗ್ಗು
ಆ ಜಗ್ಗತ್ತು ಜಗ್ಗು
ಹಾ ಒಲ್ತಾಯಿ
ಜಗ್ಗು ಯಾನ ಜಗದೀಶ್,
ಯಾನ್ ಕಾಂತಾರಡಿತ್ತೆ ತೂತಾರ
ಜಗ್ಗ ಜಗ್ಗು
ಜಗ್ಗು ಯಾನ ಜಗದೀಶ್
ದಾನ ಯಾನು ಊರು ಸುತ್ತಿರ ಒಪ್ಪೆನ
ಅದು ಕಾಂತಾರ ಕಾಂತಾರ ತೂತಾರ ಅಂದು ಆಯನ
ಆ
ಗುಡ್ಡದೊಲ ತೂತಾರ ಅಂದು
ಜಾಗೆ. ಹಾ
ಆ ಕಾಡ್ದೊಲೈ
ಕಾಂತಾರ
ಕಾಡ್ದೊಲೆ.
ಅಲ್ಪನೆ ತಾನ ಆ ಬದುಕಿನ
ಹಾ ಅವು ಯಾನಿತ್ತಿತ್ತೆ ಕೆನಡಾ ಕಲ್ತೊಂದುಲ್ಲೆ ಅಂಚ
ಅಯ್ಯಯ್ಯೋ
ಅವಳು ವಿದ್ಯಾಭ್ಯಾಸ ಮೇಣ ಕನ್ನಡ
ಕನ್ನಡ
ಕನ್ನಡ ಕನ್ನಡ
ಕಾಡುದಲೈ
ಕಲ್ತೊಂದುಲ್ಲೆ ಅಂಚ ಕಾಡ್ದುಲ್ಲ ಇಪ್ಪು ನಾನು.
ನಿನ್ನ ಮೋನೆ ಚೂರು ಸರಿ ತೋಜಡು ಪುಣ್ಯಾತ್ಮ.
ಈ ಕಾಡುದಲೈ
ಆ ಈ
ಅಂಚನೆ ಆನ ಶೈಲಿ
ಕಾಡುದಲೈ
ಅವು ಇಂಚ ಮನ್ಪೇರೆ
ಕಾಡುದವಲ ಇದಾಯ್ತು
ಮಂಗನ
ಮುಸುಡು ತೂನಗ ಅಂಚನೆ ತೋಜುಂಡು ಅಂದ ಇದಾಯ್ ಬತ್ತಿಂದ ಐತೆ ಅಂದ
ಪೆಟ್ಟಿಗೆ ಎರೆಗ ಪೆಟ್ಟು ಕಮ್ಮಿಗೆ
ಈ ಫಿಟ್ಟು ಮಲ್ಪುನ
ಎರೆಗ ಪೆಟ್ಟು ಕಮ್ಮಿ
ಅವು ನಿರಂ ತೂನಾಗನೆ ಗೊತ್ತಾಗ್ಬಿಡು ಬೆಟ್ಟು
ಪೆಟ್ಟು ನಿಕ್ಕಿ
ನಿನ್ ನಿನ್ ಪೆಟ್ಟಿ ಕಮ್ಮಿ ನಿನ್ನ ಬಗ್ಗೆ ಏರುಳ್ಳೇರು ಮನೆಗೆ
ಕಮ್ಮಿ
ಅತ್ತೆ ಎರೆಗ ಪೆಟ್ಟು ಕಮ್ಮಿ ಆತನಿಗೆ ಇಕ್ಕ ಕೊರ್ರೆ ಬತ್ತೀನಿ.
ಅಂದ ನಿನ್ನನ ತೂನಗನೇ ಅಂಚ ತೋಜುಂಡು ಆ ಲಡಾಯಿಗೆ ಬರ್ತೀನಿ ತಾಯಿ ಆ ಪುದರೆಂಚ ಆ ದಾಯ ಗೊತ್ತುಂಡ ಈ ಲಡಾಯಿಟ್ಟು ನಿಕ್ಕದಾಲ ಆದುಕೊಂಡ ನಿನ್ನ ಊರಿಗೂ ತೆರಿಪ ಅವಂಡೆ.
ಹಾ ಹ್ಮ್ ಹ್ಮ್ ಪಂಡತೆ
ಆ ಎಂಕ್ಲೆ ದಾಳ ಪಿಡಜ್ಜಿ ಎದುರುದಾಗೆ ದಾಳ ಮಲ್ತೆ ಒಪ್ಪಿನೆಂಕುಲು ಕುಡ ಕುಡೋರಿಲ್ಲ ಅರಸುಲೆ.
ಕುಡೋರು ಇಲ್ಲಿ ಒಕ್ಕಣು ಗೋಮೈ
ಏರು
ಅವ ಎಂಕ್ಲ ಅಮಸರದ ಪೆಟ್ಟಿಗೆ ಮಾತ್ರ ಪಂಡ ಕಾರಡು ತೀರುಜಿ ಕೈಟಿ ಏಟ್ಲ ಬಿಟ್ಟಾಡು.
ಹ್ಮ್ ಏರಿ ಒಲ್ತಾಯಿ
ಆ ಬತ್ತಿನ ಆ ಬಲ ಮೇರೆ ಅಡ್ಡ ಅಡ್ಡ ಬರ್ತ ಗಡ್ಡ ಬುಡ್ಡ ಲಕ್ಕಾರೆ ನಾಲ್ ಜನ ಓಡಿ.
ಅಂದ ಇಂದು ಜರಾಸಂದನ ಅರಮನೆಗೆ ಹೋಗ್ಲಿಕ್ಕೆ ಕಂಡ ಅಪರಾಧ್ವಾರ ಉಂಟು.
ಏ ಅರಸುಲೆ, ಅರೆ ತಮಾಷೆ ಪೊರ್ಚಿ. ಆ ಬ್ಯಾಂಕರ್ ಬೆಟ್ಟಿದೆ ಪೆಟ್ಟು ಮಲ್ತು ಮಲ್ತು ಒಂಜಿ ತಿಕ್ಕು ನಿಮ್ಮನ ಕಾರ್ ಗಂಟಿಗೆ ಪೆಟ್ಟು ಕೊಡ್ರೆ. ಅದಕ್ಕಿಂದ ಕಾರ್ ಇಂಚಾಯಿ
ಏನು ಒಲ್ತು ಕಟ್ಟಾಡ್ದಲ್ಲ ತಂದು ಬೈದ ಮಾರ.
ಗಟ್ಟಾರ್ದತ್ತ ಮೂಲ ದೀಪ ಬತ್ತಾವನೆ ಇನಿ ಅಮಸರಕ್ಕೆ ಜನ ತಿಕ್ಕಿಜಿ ಮೆಲ್ಲ ತಾತಿ.
ನಿನ್ನ ಪುದರೆಂಚ
ರಾಜು ರಾಜು ಮೂಡಿಗಡ್ತೆ.
ಹೋಲ್ತಾಯಿ ಅಂದ
ಅಲ್ಲ ಅಲ್ಲ ಬೊಕ್ಕ ಹಾ ಗಟ್ಟ ಬೊಕ್ಕ
ವಾಕ
ಎಂಚ ಪೆಟ್ಟು ತೀರ್ವಾ
ಮತ್ತೇನ ಸತ್ಯ ಅನ್ಪೆ.
ವಾ ಬ್ಯಾಂಕರ್ ಬೆಟ್ಟು.
ಅಂದ ಹಾ
ಹಾ ಅಂದ ಅರಸುಲೆ, ಪೆಟ್ಟುಂಡು ಬಂದಾರತ್ತ ಲೆಪಡೆ ಅರತ್ತ
ಗಟ್ಟು ಬೈದ.
ಪೆಟ್ಟುಂಡು ಬಂದಾರತ್ತೆ ಏಡ ಪೆಟ್ಟ ಅರಸುಲೆ.
ಅಂದ ಅಲ್ಲ ನಿಕ್ಲ ಪ್ರತಿಸ್ಪರ್ಧಿ ಆಯ್ ಜಟ್ಟಿ ಬೈದಿ
ಯಾನೆ ಯಾನೆ ಬಲ ದುಂಬಲ ದುಂಬ ದುಂಬಲ ದುಂಬಲ.
ಬಾಲೆ ಬಾಲೆ.
ಏರು ಬಾಲೆ ಏರು ಇದಾವೆ ಬಾಲೆ ಏರು.
ಇದಾಯ್ ತೆಲ್ಪುಂದೈ.
ದಾನಮ್ಮ ರಜೆಗೆ ಶಾಲೆ ರಜೆನ ಶಾಲೆ ರಜೆ ಕೊಡ್ತೀರಿ.
ಓ ಇದು ಏನನ್ ತೂನಾಗ ಕಲ್ಪೆರ ಒಪ್ಪನ ಬಾಲದ ಲೆಕ್ಕ ತೋಜುಂಡ ನಿನ್ನ ಕಣ್ಣು ಬಿಡೋದ ಒಂದು ಎಂಜಿನ ಮೋನೆಡು ಪೂಜೆ ಒಂದು ಬೈದಿನಿ ಒಂದು ಚಿಗುರು ಮೀಸೆ.
ಹೋಗ ಅವೆಂಜಿನಪ್ಪ ಮೂಸ್ ಪೂಜೊಂದು ವೈದಿನ ಹೋಗ ಮೀಸೆ ಮೀಸೆ ಬಂಡೆಯಿಂದ ಒಂದು ಮೂಸೆ.
ಹಾ ಓ ಓ ಓ ಓಂಡು ಕನ್ನಡಿದುಲ.
ಓ ಇನಿ ಬರೆತು ಜನ ಇಂದ ಒಂದು ಮೂಸೆ ಬಂಡ ಒಂದು ಇಂದ ಬೊಕ ಹಾ ಆವಡು ಅವೇರು ಫೋನು
ಹಾ ಐನ್ಲ ಮದತ್ತದ ಬೈದು. ಯಾನ ಯಾನ ಬೆಟ್ಟಿಗೆ. ಹಾ ಹಾ ಎಂಜಿನ ಪೊಣ್ಣು ಪೊಣ್ಣು ಎಟ್ಟುಗುಲ ಪೊಣ್ಣು ಬೇ.
ಅವೇರು ಫೋನು ಆ ಫೋನು ಫೋನು ಪೊಣ್ಣು ಬಂಡ ಇಲ್ಲ ಫೋನು ಬಂಡ ಉದ್ದದ ಅಲ್ಪ ಉದ್ದಲ್ಲ ಅಲ್ಪ ಆ ಐಕ್ ಫೋನು ಅಂದ ಬಾವ
ಹಾ ಹಾ ಅಲ್ಲ ಮಲ್ಲಲ್ಲ ಲಂಚ ಎನ್ನ ತಂಗಡಿ. ಹಾ ಮುಗೇಲಿರ್ದ ಕೈ ಮುಗೇಲು ಕೈ ಮಾಡುವಚ್ಚಿ ಅಲ್ಪ ಲೆಪ್ಪು
ದಾದ ಇಚ್ಚಿರ ಲೆಪ್ಪಡು.
ಲೆಪ್ಪಡು ನಿನ್ನನ್ನು ತೂದು ಏನನ್ನು ಬಾವೆ ಎಂದು ಲೆತ್ತೆ ಒಂತ ಕರಿನ ಗಾಯ ತಾಯನ ಇಲ್ಲಡೆ ಪೋಪೆ ಆತನ ಅವಳು ಕುಡರಿಯ ತಾಯರ ದುಪ್ಪೆ ಆಯನ ಬಾವೆ ಎಂದು ಲೆಪ್ಪೆರ ಆಯನ ನೆಗದಿಲ್ಲ ಅಭಿನಾತೆ.
ಏ ಏ, ಏ.
ನಿಕ್ಕು ಮಂಡ ಸಾಮಂಡ
ಏ
ಅವು ಖುಷಿಯೇನೆ
ನಿಕ್ಕು ಮಂಡ ಸಾಮಂಡ
ಮುಖ ಅದೇ.
ಅವು ಖುಷಿಯೇನೆ.
ಏರೇಳ್ದಾಯೆ
ಹಾ
ಆ
ಯಾನಿಜ್ಜ.
ಹಾ ಅಲ್ಲ ಇಲ್ಲ ಯಾನು ಬಣ್ಣಾಡೆಗೆ ಎತ್ತಿಜ
ಈ ಐತೆ ಐತೆ ಬಣ್ಣ ಜಾತಿದೆ ಜಾತಿದೆ ಎಂದು ಅನ್ಪಿನ ಪೊಲಿಪ್ಪೆ ಮಣಿಪ್ಪೆ ಮಗ್ಗ. ಆ ಅವು ಪೂರ ಸೈಯಾಡು ಪೆಟ್ಟು ಬೈದತ್ತ ಪೆಟ್ಟದ ವಿಧ ಗೊತ್ತುಂಡೆ ಸುಮಾರುಂಡು ಪನ್ಪಗೆ ಪನ್ ಆ ಇನ್ನು ಜನ ಬದಲ್ದು ಗೊತ್ತಿತ್ತು ಗೊತ್ತಿತ್ಯಾ ನೀರು ಬೆಟ್ಟು ನೆಲ ಬೆಟ್ಟು ಸಮ ಬೆಟ್ಟು ರಾವ್ ಬೆಟ್ಟು ತೋರ್ಸ್ಪೆಯಿಂದ ನೀರು ಬೆಟ್ಟು ಬಂಡ ನೀರಿನ ಬೆಟ್ಟು
ಯಾನ್ ಬಣ್ಣಾಡೆಗೆ ಎತ್ತಿಜ. ಹಾ ಅಂದು ಎಂಜಿನ ವಿಧ ಓ ಹಾ ಆಗ ಒಂದು ಇಲ್ಲ ಹಾ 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 ಆಯ್ತಾ ವಿವರಣೆ ಕೊರು. ಹಾ ಅವು ನೀರಿನಂಚ ಮುರುಕು ಜಂಬೆ ಮುಖ.
ಮಾರ್ಲ ಆತ ನೀರುಡು ತೋಟದ ಬರಿಟ್ಟು ಪೂರ ಇತ್ತಿತ್ತು ಪಚ ಪಚ ನೀರುಡು ಬೆಚ್ಚ ನೀರಿತ್ತಿನ ಮುರ್ಕು ಸಾಯ್ಬು ಕಲ್ಪನೆ ಅವು ನೀರು ಬೆಟ್ಟು ನೆಲ ಬೆಟ್ಟು ನೆಲ ಬೆಟ್ಟು ಬಂಡ ಎಂಕ್ಲು ಒಂಜಿ ಅಂಗಣಪ್ಪುಡು ಈತೆ ಇಲ್ಲ ಆಯ್ತ ಉಲಾಯ್ಡು ನೆಲಟ್ಟೆ ಬೆಟ್ಟ ಅನ್ಪರೆ.
ಆ ಆ ಜೋಕುಲ್ ಜೋಕುಲ್ ಲೆಕ್ಕ ಬಜ ಬಜ. ಹಾ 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 ಅವು ಎಂಚ ಹಾ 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 ನೆಲತ್ತೋಲ ಇಡು. ಹಾ ಹಾ ಬುಕ್ಕ ಸಮ ಬೆಟ್ಟು ಅವು
ಹಾ ಮಿತ್ತು ಪೂರ ಬಾರಜ್ಜಿ ಐಟೇನೆ ಬೊಕ್ಕ ಸಮ ಬೆಟ್ಟು ಸಮ ಬೆಟ್ಟು ಬಂದ ನಿಕ್ಕಲ ಸಮ ಎಂಕಲ ಸಮ ಏರ್ಲ ಕಾದರೆಜ್ಜಿ.
ಹಾ ಸರಿಟ್ಟು ದೆಪ್ಪುಣಿ. ಹಾ ಬೊಕ್ಕ ಹಾ ಹಾ ಅವು ಎಂಚ
ಹಾ ಸರಿಟ್ಟು ಬೊಕ್ಕೊಂಜಿಂದು ರಾವು ಬೆಟ್ಟು ರಾವು ಬೆಟ್ಟು ಬಂದ ಇಂಚ ರಾವು
ಗಾಳಿಡೆ ರಾವಂದೆ ರಾವು ಗುಳಿಗೆನ ಬೆಟ್ಟತ್ತ ಅವು ಒಂತ ಕರಿನ ಗೊತ್ತಾವು ಏರೆಗಿಂದು.
ನೆತ್ತುಡೆ ಬೆಟ್ಟು ರಾಹುಲ್ಗಣ ಬೆಟ್ಟು ನಿಕ್ಕು.
ಹಾ ಪನ್ಪಾನೆ.
ಆ ತೋಟಗಣ ಬೆಟ್ಟು ಆ
ಹಾ ತೋದು ಏರು ತಾರುಲ್ಲಾರ.
ಹಾ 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 ಸುರಾವ್ ಸುರಾವ್.
ಬಕ ಕಾರ ಕೈಲ ಬುಲಿಯೋಡು ಅರಸುಲ ಕಾರ್ ಮಾಡ್ತಿ ಕಾರು.
ಹಾ, ಮೆಲ್ಲ ಮೆಲ್ಲ. ಹಾ, ಆವಡ್ ಆವಡ್ ಎಂಚಲ ಆರು ಸೋಪವು.
ಆ ತಾಟು ತಾಟು ತಾಟು
ಒಟ್ಟು ಮಾಡು ಮಾರ್ರೆ.
ಕೋಡಿ ಬರ್ತದೆ. ಆ ಬಾಳೆ
ಬೇರುಲ್ಲ ಬೇರುಲ್ಲ ನನ್ನ ಏರು ಬೊಕ
ಇಲ್ಲೇ ಇಲ್ಲೇ ಎಂಕು ಬೋಡಿ ನಾನು ತೂನಗ
ಅರಸುಲ ಎಂತ ಬೂಟಂಡೆ
ಹೆಚ್ಚಿನ ಅವತಾರ.
ಅವಳು ಸ್ವಾಮಿ ದೇವರ ವರ್ಷಂ ಪ್ರತಿ ಕೊರ್ಪಿನ ಚಿತ್ರ ನೇಮ ಕೊರ್ಪಿನ ಚಿತ್ರ ನೇಮ ಹೆಚ್ಚು ಕಮ್ಮಿ ಕೊಂದು ಕೊರಡು ದಳ ಇನ್ನ ನಾಗಮಂಡಲ ಅರ್ಲ ಪೆಟ್ಟು ಮಲ್ಪು
ನೆಚ್ಚಿನ ನಾಗಮಂಡಲನ ದರ್ಶನ
ಅಂಚ ದರಿಪರ ಬರ.
ಯಾವ ಯಾವ
ಆ ಯಾವ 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 ಬರ್ತಾವನು ಯಾವ ಬರ್ತಾವ
ಬಲ್ಲ ಬಲ್ಲ ಹೊರ್ತಿದ್ದಿ.
ಆ ಪೆಟ್ಟು ಪಂಡ ಅಂಚನ ಪೆಟ್ಟು
ತೋಜಲಗೆ
ಅರಸುಲೆ.
ವಾ ವಾ.
ಕುಟುಂಬದ ದೈವಲ್ಡ ಪೂರ ಪ್ರಾರ್ಥನೆ ಮಾಡ್ತಾನು.
ಆ ಕ್ರಮ ಪೆಟ್ಟದ ಕ್ರಮ.
ನಿನ್ನ ಮುಗಿ ನಿನ್ನ ಮುಗಿಂಡು. ಹಾ ಹೌದಾ?
ಆ ಪೆಟ್ಟು ಪೆಟ್ಟು ಪೆಟ್ಟು.
ಜಬ್ರಾಲೆ ಬೇ ಇನ್ನೊಂದು ಜಬ್ರಾಲೆ ಜಬ್ರಾಲೆ ಯಾನು ಮಲ್ಲೂರ್ದ ಗಾಡಿನ ಅಂಡಲ್ಲ ಉಂಟವೇ ಅವರ ಎಂದೇನು ಉಂಟಾರ ಬಿಡಿ.
ಇನ್ನು ಇನ್ನು ಯಾವ ಗುಳಿಗೆನ ಗೊತ್ತಾ?
ಆಂಡ ಪೂರ್ಣ ಮುಗಿಂಡ
ಓ ದೇವರ ಅಣ್ಣ ಓ ಗುಳಿ ಮುಚ್ಚುಟ್ರಾಯ ಲಕ್ಷ್ಮೆ ಲಕ್ಷ್ಮೆ
ದೆರ್ಪೆ ಅಂದೆ ದೆರ್ಪೆ ದೆರ್ಪು ದೆರ್ಪೆ
ಮರಕ ಗುಸಿ
ಘಟ್ಟದ ಕೊನಾಯರ
ದೆರ್ಪು ಆ ಬೋಯ್
ಕಿಂಚಿನ ಬಾವೆ ಬಡ್ಚಿಂಬೆ
ದೆರ್ಪೆ ನೆತ್ತರಿಗೆ ಹಾಕಿಗೆ ಬೋಯ್ ದೆರ್ಪೆ
ಗೆದ್ದಿ ಎನ್ನನ್ನ ಗೆದ್ದಿ ಬೊಟ್ಟಲೆ ತಾಟಿ ಬೊಟ್ಟಲೆ ತಾಟಿ ಬೊಟ್ಟಲೆ ಬೊಟ್ಟಲೆ
ಸಬೆಟೆರ್ಲ ಬೆಟ್ಟದಾಕ್ಲಿತ್ತು ಲಕ್ಕದ ಬರೋದು.
ಏರು ಬಂಡೇರಿ
ಬಾಲಿದಕ್ಕರದಿಂದ ಬಂದಳು
ಜಟ್ಟಿ ವೈದ್ಯ ಸೋತರ ಮುಕುಲು ಈ ಚುಂಗುಡಿಲು ಪುರ ನಿನ್ನ ಕಾಪಾಲಗೆ ಏರ್ಸಾವೆ
ಅಂಚ ಬನ್ನೋಡೆ ಅರಸುಲ ಇರ್ನ ಊರುಂದು ಬಾತೆರಡ ಜಾಗ್ರತೆ ಎಲ್ಲ ಎಂಕ್ಲ ಊರ್ದವ್ಲ
ಯೋಗ್ಯತೆ ಕೆಟ್ಟಿನ ಮನಿ ಪದ ಯಾನು ನಿನ್ನ ಊರುಳ್ಳ ಬಾತೇರ್ವೆ, ನಿನ್ನ ಹಿರಿಯನ ಊರುಳ್ಳ ಬಾತೇರ್ವೆ. ಪೂರ ಬತ್ತಿದ್ದು ಮೂಕು ಬಿಟ್ಟ ತಿಂದತ್ತ ಆಯ್ತ ಲೆಕ್ಕಾಚಾರ ಕೊಡ್ದು ಅವತ್ರ ಕಾರು ಬರ್ಪೆ ನಿನ್ನ ಹಣೆ ಬರ ಕೆಟ್ಟ ಪೂರ
ಸಜ್ಜಿಗೆ ಬಗ್ಗಿಲ್ ಎಗಡೆ ತಿಂತೆ.
ತಿಂದತ್ತ ಆಯ್ತ ಏತ ಬಿಡು ಸ್ವಾಮಿ ಕುರಚಾಯನು ಕತ್ತು ಬರ್ಲಿ
ಊಡೆಲ್ಲ ಕಾಡ ಮೂಡೆ ಅಂಡು ಬತ್ತಾಡ ಜಾಗ್ರತೆ
ಅವನಿನ್ನ ಅಮ್ಮೆ ಕೊರುವೆ ನಡಪು ಪೂರ ತುಲಗೆ ಸಲುಗೆ ಕೊಂಡ ಅಂದಯ ಮಾತೆರ್ಲ ಸೋತೆರಂದು ಬಂಡಿದ್ದು ಬಾರಿ ಮಲ್ಲ ಜನನ ಊಯ್ಕಲ ಅಂದ್ರೆ ಕೂಟಲು ಪೂರ ನಂಗೆ ಸುರುಕೆ ಗೊತ್ತಿತ್ತಂಡು ಜಟ್ಟಿ ವೈದ್ಯ ಅಕುಲತ್ತನಿಕ್ ಪ್ರತಿಸ್ಪರ್ಧಿ ಕೂಳೂರು ದರ್ದು ಪದ್ಮರಾಜ ಉಲ್ಲೆ ಮಲ್ಪುರಡೈ.
ಅಂಚ ಬನ್ನೋಡಿ.
ಅರಸುಲೆಡ ಯಾನರಿಕೆ ಮಲ್ತುನುವೆ ಇರಡ್ಯಾನಿ ತಾಂಟುನು ಸರಿಯಾ ಅರಸುಲೆ ಇರಡ್ಯಾನೆ ತಾಂಟುನು ಸರಿಯಾ ಮೆರೆಪಿ ಕೂಳೂರುದ ಪಟ್ಟದ ರಾಯಗಿ ಸರಿಯೇರಿ ನಡಯಿಡಿ ಪಲ್ಲೆ ಅರಸುಲೆ ಸರಿಯೇರಿ ನಡಯಿಡಿ ಪಲ್ಲೆ ಅರಸುಲೆ.
ಅರಸುಲೆ ಈರ ಆಲೋಚನೆ ಮಲ್ತದ ಪಾತೆರಿಯಾರ ಆಲೋಚನೆ ಮಲ್ಪಂದೆ ಭಂಡಾರ ಎಂಕು ಗೊತ್ತಿಜ್ಜಿ.
ದಾನಯ ಹ್ಮ್
ಈರು ಭಂಡದ ಬುಡಿಯಾರ ಪೆಟ್ಟಿಗೆ ನನ್ನ ಬಲ ಅಂದ್ ಆಂಡ ಯಾನ ಆಲೋಚನೆ ಮಲ್ಪಡ ಬೊಡ್ಚ
ಹಾ ದಾನ ನಿನ್ನ ಯೋಗ್ಯತೆಗೆ ಕುಂದಾಪುಂಡ
ಎನ್ನ ಯೋಗ್ಯತೆಗೆ ಕುಂದ ಅಪಜರಸುಲೆ ಪೆಟ್ಟಿಂದ ಐನ ಹಿಡಿದು ಬುಕ್ಕ ಕೊರಿಯರ್ಲ ತಿನಿಯರ್ಲ ರಡ್ಡೆಗ್ಲ ತಯಾರಿಪು.
ಬಕ್ಕಂಜನ ಅಂದೆ
ಈರಂಕ ರಡ್ಡು ಬೆಟ್ಟ ಹಾಕಡ ದಾಲ ಬೇಜಾರಿಜ್ಜಿ ಅರಸುಲು ಈರು ಸತ್ತದ ಯಾನೀರಾಗ ರಡ್ಡು ಬೆಟ್ಟ ಹಾಕದ ಪೋಂಡ ಆ ಪೆಟ್ಟು ಈರ್ನ ಮರ್ಯಾದೆಗೆ ಪೆಟ್ಟಾದು ಪೋವು.
ಹಾ ಹಾ ಹಾ
ಈರನ ದೇವರನ ಸಾಲು ಡಂಕಲು ತೂಯಿನಕ್ಲು ಏರಂಡಲ ದೇವರಡ ಪೋತು ತಾಂಟು ಎಂದು ಪಂಡಾಯಕ ಮರಳಿಂದ ತಂದೆ ಬೇತೆಂಜಿನ ಮನೋಡು ಸರಸ ಸಮರ ಸಂಬಂಧ ಉಂದುಪುರ ಸಮಾನರ್ನವಲ ಯಾವಡು ಈರಗಲ ಎಂಕಲ ವಾ ಸಮಾನತೆಲ ಇಜ್ಜಿ ಅಂಚಾತಿ ಈರಡೆಲ್ಲ ಪೆಟ್ಟ
ಹಾ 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 ಹ್ಮ್ ಹ್ಮ್ ದಾನ ನಿನ್ನಾಣೆ ಬರ ಹೋಗು ಅಂದಯ್ಯ ನಿನ್ನಡಲ ಯಾನು ಶಾಸ್ತ್ರ ಕಲ್ತದಾವಡ ಈದಾನೆ ಆಚಾರ್ಯ ಬೃಹಸ್ಪತಿಯ ಅತ್ತು ಶುಕ್ರಾಚಾರ್ಯನ ನಿನ್ನಡದಾಲ ಶಾಸ್ತ್ರ ಕಲ್ತದಾವಡ ಬಡ್ದತ್ತು ಮುಕ್ಲೆಲ್ಲ ನಿನ್ನಡ ಪೂರಲೆಪ್ಪುಡು ಐದಾಯೆ ಈ ಎಂಕು ಬೋಡು ಬರ್ಪುರವು ಬಾರಿ ಮಲ್ಲ ಚಟ್ಟಿ ಕಾಲಗದ ಯೋಧೇನೈ ವರ ಪದ್ಮರಾಜಿಗೆ ತೂಡು ಬಡ್ದಿತ್ತಿನಿ ಐಕ್ ಬೋಡಾದೆ ಲೆಪ್ಪುಡಾದೆ ಯಾವಂದು ಆ ವೈದ್ಯರ ಜಾತಿನ ಪುಟ್ಟುದು ಆ ವೈದ್ಯರ ಕುಲಕ್ಕೆ ಅಪಮಾನ ಈ ಯೋಗ್ಯತೆ ಕೆಟ್ಟಿನಾಯ ಅಂಚಾಂದ್ ಬಡ್ದಿನ ಜಾತಿನ ಮಾ ಏರ್ಲು ಇಚ್ಚೇರಿಂದತ್ತು ಇತ್ತೆರು ಕೋಟಿ ಚೆನ್ನಯರು ಮಲ್ಲಯ ಬುದ್ಧಿವಂತರ ತಾರೇನೇ ಕಟ್ತದೆ ಕಂಡದ ಗಡಿ ಕಟ್ಟಕ್ಲ ಅಕ್ಕಲು ಅಕ್ಲು ಬಿರುವೇರು ಅಕ್ಲು ವೈದ್ಯರು ಕಾಂತಾವಾರ ಬುಧವಾರ ನಕ್ಲು ಅಕ್ಲು ಯೋಧರು ಈ ಅತ್ತು ನಾನೇ ಬರಲ್ಲ ಈ ಥೂ ಪೊಟ್ಟು ವೈದ್ಯ.
ಪಾತೆರ್ದು ಪಾತೆರ್ದು ಅಗತ್ಯ ಜನ ಜಾತಿದ ವಿಷಯನು ಒಯ್ತು ಪಾತೆರ್ಯಾರು ಜಾತಿದ ಬಗ್ಗೆ ಏರು ಪಾತೆರ್ವೇರ ಅಕ್ಳಿಗೆ ಪೆಟ್ಟ ತಂದೆ ಬೇತ ಮರ್ದಿಜ್ಜಿ
ಹಾ
ಪೆಟ್ಟೆ ಬರ್ದು.
ರಡ್ಡು ಪೂರ ಏರು.
ಅವಲ ತೂತ.
ಮಗ ನಿನ್ನನ್ನು ಕಾತೊಂದಿದ್ದ ನಿನಕ್ಕೆ ನಿನ್ನ ನೀರು ಮುಗ್ಗಿಟ್ಟು
ಬಾರು
ಆ ದಾದಾತ
ಮೂರಂಟಾಕ್ಲೆ ಕಾಪುವೆ
ಈ ಭಾಷೆ ನೀರಿಗೆ
ಆ ಅಣ್ಣ
ಗೊತ್ತಾವ್ಲೆ
ಆ ಪಾಡೆ ಸುರಂಜಣ್ಣ ಪಾಡೆ.
ಅಕ್ಕಿನಿಕ್ಕೆ ಐದಾರು ಮಗ.
ಆ ಪಾಡಿ ಅರಸುಲ.
ಅಯ್ಯೋ ಅಯ್ಯೋ
ದೀತ್ವೆ ದಾದ ಮಲ್ಪುಣಿ ಬಂದ
ಮುಚ್ಚಂದ
ಸುಜಾತ
ಅರಸುಲಾದು ಪೋಯರಿ ಇಜಿನ ರಡ್ಡು ಕುಲ್ಲಾದ್ವೆ
ಹಾ ಅತ್ತ
ಸುಜಾತ
ಆರು ಪಣ್ಣೆಂಚಿನ ಪೊಟ್ಟು ಬೈದ್ಯೆ ಈ
ಪುಟ್ಟು ಅಂದಪ್ಪ.
ಪ್ರಭಾಕರ
ಸಬೆಟ್ಟು ಏತು ಜನ ಬೈದೇರ್ನ ಕುಲ್ಲೇರು ಗೊತ್ತುಂಡ ಮೇರೆಗೆ ಅಕುಲ್ ದಾಯ ಮನ್ಪಂದ ಕುಲ್ದೇರು ನಮ್ಮ ಮೂಳುಲ್ಲ ಅಂದು ಇಜಿನ ಈತ ಬರ್ತಾರನ ಬಿದೆ ಮುತ್ತಾದ್ವೇರು ಆರ್ನ ಊರುಡೆ ಆರು ಎನ್ನ ಕೈಗೆ ತಿಕ್ಕೊಡು ನಾನು ಕಾತೊಂದಿತ್ತೆ ಇತ್ತ ಇನ್ನಿ ದಿಕ್ಕೇರಿ ಆರ್ನ ಊರುಡೆ ರಟ್ಟು ಬೊಟ್ಟು ಜನ ಅವು ಬೋಡಿತೀನಿ.
ಹಾ ಬಕ ತಾಯಿ ಹಾ ಅತ್ತ ಅಂದ ತಿಕ್ಕೇರಿ ಅತ್ತ ಒಂದೇ ಉಂತುಲ
ಆ
ಹ್ಮ್.
ಅರಸುಲೆ ನೂರೆಂಟು ಬೋಡಾವ.
ಆಯ್ತು ನಿನ್ನ ಅಮ್ಮನುಗುಣು
ಓ ಅರಸುಲೆ, ಈ ಒಂದು ಊರ್ದ ಅರಸ್ವತಿ ಎನ್ನ ಪಲೈ ಪುಟ್ಟು ಬಿರುವೆತಿ ಊರ್ದ ಅರಸ್ವ ನೀರ್ ಪುಟ್ಟು ಬಿರುವಡ ಸೋತು ಜರ ಥೋ ಇರ ಜನ.
ಕಟ್ಟದೆ ಬಾಳ ಎಣ್ಣೆಗೆ ಉಳಿದಿ ಅಪ್ಪರು ಕಟ್ಲೆ ಕಂಬಗೆ ಸೊರ್ಕು ಜಪ್ಪಡುಯ.
ಗೌರವ ಭಾವ ಅಂದಯ ದಾದ ತೂಪರಿ ಜಟ್ಟಿ ವೈದ್ಯರು ಕಟ್ಲೆ ಕೊದಿಪ್ಪುನ ಎಣ್ಣೆದ ಕೊಪ್ಪರಿಗೆ ಮಾಡ್ಲೆ ಅಬ್ಬು ವೈದ್ಯರು ತೆನೆ ತೋಜುನ ಕಂಬ ಕಟ್ಟಬಾರ್ದು ಪಾಡ್ಲೆ ಬೆಟ್ಟು ಪಾಡ್ಲೆ.
ಆ ಆ ಆ ಆರಿಗ ಆ ಅಯ್ಯಯ್ಯೋ ಅಣ್ಣ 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 ಅಯ್ಯೋ.
ಚದರದ ಕನ್ನಡಿಯ ನಂಬಡ ನಿನದೆಯ ಮಗದುಲ್ಲ ದಾಯೇಗು ದೈವ.
ಓ ಜಾರಂದಾಯ,
ಚದರದ ಕಲ್ಲಿಡಿ ನಂಬಡ ನಿನದೆಯ ಮದಟುಲ್ಲ ತಾಯಿಗೆ ದೈವ, ಮದಟುಲ್ಲ ತಾಯಿಗೆ ದೈವ. ಮುದನಿತ್ತೆ ಚಪುಡಾದಿ ಅಣ್ಣನಿ ಒರಿ ಪಾಲ,
ಬಲ.
ಮುದನಿತ್ತೆ ಚಪುಡಾದಿ ಅಣ್ಣನಿ ಒರಿ ಪಾಲ, ಸುದನಿರ ಸತ್ಯೋನೆ ಬಲಯ. ಚರಣದ ಕಲ್ಲಿಡಿ ನಂಬುಂಡ ನಿನದೆಯ ಮದಟುಲ್ಲ ತಾಯಿಗೆ ದೈವ ಬಲಯ ದೈವ ಬಲಯ. ಆ ಆ ದೈವ ಬಲಯ.
ಓ ಜಾರಂದಾಯ, ತುಯ್ಯನ ಸ್ಥಿತಿನ ತುಯ್ಯನ ಬಡವರಿಲ್ಲಗ ಭಕ್ತ ನಿನ್ನನ್ನು ನಂಬುಡುವುದು ಬಂಡ ನಿನ್ನನ್ನು ಭಕ್ತಿಡು ಪೂನೀರ್ ತುಡರ್ದೀದು ಭಕ್ತಿಡು ನಮ್ಮೊಂದು ಬತ್ತ ಏ ಗತಿ ಏ ಮತಿ ಬಂದು ನಂಬಿ ಎಂಕುಲು ಈ ಪೊರ್ತುಡು ಎಂಕ್ಲಿಗೆ ರಕ್ಷಣೆ ಕೊರ್ಪ ಎಂದು ಎನ್ನಿನಕ್ಲು ಎಂಕುಲು ಅರಸುಲೆನ ಪಲೈ ಲಡೈದ ಕಲಟು ಗೆಂದೀರು ಬರ್ಪನ ಕಾರಣಗೂ ಎನ್ನ ಬಲೈನು ಕೊದುವಿನ ಎಣ್ಣೆಗೆ ಪಾಡ್ದು ಏನನ್ನ ಈ ಕಂಬುಗು ಕಟ್ಟಬಾರ್ದು ಹಾಕೊಂದು ಚಾರಂದಾಯ ಎಂಕ್ಲಿಗೆ ರಕ್ಷಣೆ ಕೊರ್ಪನಗ್ಲಿ ಏರುಲ್ಲೇರಿ ಉದೆಲ್ಲಾ ತೂದಿ ಕಲ್ಲಾದ ಕುಲ್ದನ ಜಾರಂದಾಯ ನಿನ್ನನ್ನು ಭಕ್ತಿಡು ಎಂಕುಲು ನಮ್ಮೊಂದು ಬೈದನ ಸತ್ಯ ಅಂದಾಟ ಎಂಕ್ಲಿಗೆ ರಕ್ಷಣೆ ಕೊರ್ಲ ಜಾರಂದಾಯ, ರಕ್ಷಣೆ ಕೊರ್ಲ, ರಕ್ಷಣೆ ಕೊರ್ಲ.
ಕುಲದ ಕಂದಡಿ ನೆನಪಿಗಾನಿಗ ತೋಜ ವಂದದ ಜಾಲಂದಾಯೇ.